ಕ್ಷಯರೋಗ ಮತ್ತು ರೋಗದ ಲಕ್ಷಣಗಳ ಬಗ್ಗೆ ಸಾರ್ವಜನಿಕರು ನಿರ್ಲಕ್ಷ್ಯ ತೋರಬಾರದು ಎಂದು ಶಿಶು ಅಭಿವೃದ್ಧಿ ಅಧಿಕಾರಿ ಆರತಿ ತುಪ್ಪದವರು ಸಾರ್ವಜನಿಕರಿಗೆ ಕಿವಿಮಾತು ಹೇಳಿದರು. ಚಿತ್ತಾಪುರ ಪಟ್ಟಣದ ಬಾಹರ್ಪೇಟ್ ತಾಂಡದ ಅಂಗನವಾಡಿ ಕೇಂದ್ರದಲ್ಲಿ ನಡೆದ ಶಿಶು ಬಾಲ ವಿಕಾಸ ಸಲಹಾ ಸಮಿತಿ ಸಭೆ ನಗರ ಕೇಂದ್ರ ಚಿತ್ತಾಪುರ ಸಹಯೋಗದಲ್ಲಿ ಐಸಿಎಂಆರ್ ತಂಡ ಕಲಬುರಗಿ ವತಿಯಿಂದ ಕ್ಷಯರೋಗ ನಿರ್ಮೂಲನೆಗಾಗಿ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಯುವಕರು, ವಯಸ್ಕರು ಸೇರಿದಂತೆ ಮಹಿಳೆಯರಲ್ಲಿಯೂ ಸಹ ತಂಬಾಕು, ಗುಟ್ಕಾ, ಬೀಡಿ, ಸಿಗರೇಟುಗಳಂತಹ ದುಶ್ಚಟಗಳಿಗೆ ದಾಸರಾಗುತ್ತಿದ್ದಾರೆ. ಇಂತಹ ದುಶ್ಚಟಗಳಿಂದ ದಮ್ಮು, ಕೆಮ್ಮು, ಕಫಗಳಂತಹ ಲಕ್ಷಣಗಳು ಬರುತ್ತವೆ. ಈ ಎಲ್ಲ ಲಕ್ಷಣಗಳು ಕ್ಷಯರೋಗದ ಲಕ್ಷಣಗಳಾಗಿರುತ್ತವೆ. ಇಂತಹ ಲಕ್ಷಣಗಳು ಕಂಡುಬಂದಲ್ಲಿ ಸಾರ್ವಜನಿಕರು ಯಾವುದೇ ನಿರ್ಲಕ್ಷ್ಯ ತೋರದೆ ತಪಾಸಣೆ ಮಾಡಿಸಿಕೊಳ್ಳಬೇಕು ಮತ್ತು ರೋಗವು ಬಂದಿರುವುದು ದೃಢಪಟ್ಟರೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ಕುರಿತು ಐಸಿಎಂಆರ್ ತಂಡದ ಕಿರಿಯ ಸಹಾಯಕ ಸಂಶೋಧಕ ಎಂಡಿ ಯಾಸಿನ್ ದಲಾಯತ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಯುಪಿಎಚ್ಸಿ ವೈದ್ಯಾಧಿಕಾರಿ ಡಾಕ್ಟರ್ ಶಾಂತಯ್ಯ ಸ್ವಾಮಿ, ರತ್ನಮ್ಮ, ಐಸಿಎಂಆರ್ ಸಂಶೋಧಕ ಬಸವರಾಜ್ ಶೆಟ್ಟಿ, ಮಲ್ಲಿಕಾರ್ಜುನ್, ಶಶಿಧರ, ಕನಕ ಚಲಪತಿ, ಸಾಬಪ್ಪ, ಅಂಗನವಾಡಿ ಕಾರ್ಯಕರ್ತರಾದ ರತ್ನಮ್ಮ ಆರ್, ಕವಿತಾ ಎಸ್ ಸೇರಿದಂತೆ ಅನೇಕರು ಇದ್ದರು.
ಒಂದು ಒಳ್ಳೆ ಶಿಬಿರವನ್ನು ಇವತ್ತು ಈ ಏರಿಯಾದಲ್ಲಿ ಮಾಡ್ಕೊಂಡಿದ್ದಾರೆ. ನೀವೆಲ್ಲರೂ ಇದನ್ನ ಸದುಪಯೋಗ ಪಡ್ಕೊಳ್ರಿ. ಮತ್ತೆ ನಿಮ್ಮ ಮನೆ ಪಕ್ಕ ಯಾರಾದ್ರೂ ಇರ್ತಾರೆ, ಅಕ್ಕಪಕ್ಕದವರು, ಮತ್ತೆ ಅನುಮಾನ ನಿಮ್ಗೆ ಯಾವಾಗ್ಲೂ ಅನಿಸುತ್ತದೆ, ಯಾವಾಗ್ಲೂ ಕೆಮ್ಕೊಂಡಿರ್ತೀರ, ಒಂದ್ಸರಿ ಹೋಗಿ ತೋರ್ಸ್ಕೊಂಡ್ ಬಾ ಅಂತ ಹೇಳೋದಾಗ್ಲಿ, ಅಂದ್ರೆ ಒಂದ್ ಮಾತಿನ ಮುಖಾಂತರ ನೀವು ಹೇಳಿದ್ರಿ ಅಂತಂದ್ರೆ ಒಂದು 10 ಜನಕ್ಕೆ ಹೇಳಿದ್ರೆ 4 ಜನ ಆದ್ರೂ ಬರ್ತಾರೆ. ನಾವೆಲ್ಲರಿಗೂ ಯಾಕೆ ಎಲ್ಲರನ್ನ ಮಾತು ಕೇಳ್ತಾರೆ ಅಂತ ಹೇಳಿಕ್ಕಾಗಲ್ಲ. ಒಂದು ಹೋಗ್ತಾ ಹೋಗ್ತಾ ಒಂದು 10 ಜನ ಕೇಳಿದ್ವಿ ಅಂತಂದ್ರೆ ನಮ್ಮ ಮಾಹಿತಿನ ಆದಷ್ಟು ತಲುಪಿಸ್ಬೇಕು ಜನರಿಗೆ ಎಲ್ಲರಿಗೇನೆ. ಹೇಳಿದ್ರೆ ಅವ್ರದ್ದು ಏನದ ಕ್ಷಯ ರೋಗದ್ದು ಮತ್ತೆ ಶುಗರ್, BP ಎಲ್ಲ ಫ್ರೀ ಆಗಿ ಮಾಡ್ತಿದ್ದಾರೆ. ಮೊದಲೆಲ್ಲಾನು ಮಾಡಿಸ್ಕೊಳ್ಳಿಕ್ಕೆ ಎಲ್ಲರಿಗೂ ದುಡ್ಡು ಕೊಡ್ಬೇಕಾಗ್ತಿತ್ತು. ಈಗಿಲ್ಲ, ಸರ್ಕಾರ ಸಾಕಷ್ಟು ಸೌಲಭ್ಯಗಳನ್ನ ಮಾಡ್ಕೊಡ್ತಾ ಇದೆ ನಿಮ್ಗೆಲ್ಲರಿಗೂ. ಅದರದ್ದು ಸದುಪಯೋಗ ಪಡ್ಕೊಳ್ರಿ ಅಂತ ನಾವು ಈ ಒಂದು ಕಾರ್ಯಕ್ರಮದ ಮುಖಾಂತರ. ಮತ್ತೆ ನಮ್ಗೆ ಕನಿಷ್ಠ ಪಕ್ಷ ಒಂದ್ 100-150 ಫಲಾನುಭವಿಗಳಾದ್ರೂ ಬಂದು ಇವತ್ತು ಎಕ್ಸ್ರೇ ಮಾಡಿಸ್ಕೊಳ್ಳೋದಾಗ್ಲಿ, ಮತ್ತೆ ಅದು ಟೆಸ್ಟ್ಗೆ ಕಫ ಟೆಸ್ಟ್ಗೆ ಕೊಡೋದಾಗ್ಲಿ ಆಗ್ಲೇಬೇಕು.
ಸ್ಪೋಟಮ್.
ಅಂದ್ರೆ ಅದು ಮಾಡಿದ್ಕೂನು ಸರ್ಕಾರ ಇಷ್ಟು ಜನಕ್ಕೆ ಸೇರ್ಸಿ ಎಲ್ಲರೂ ಬಂದು ನಮ್ ನಮ್ ಬೇರೆ ಬೇರೆ ಕೆಲಸಗಳು ಬದಿಗಿಟ್ಟು ಬಂದು ಮಾಡಿದ್ಕೂನು ಒಂದು 100 ಜನ 150 ಜನ ಮಾಡಿಸ್ಕೊಂಡ್ರೆ ಅದು ಸಾರ್ಥಕ ಆದಂಗ ಆಗ್ತದೆ. ಈ ಬಂದಿರೋದು ಒಂದು 10-20 ಜನಕ್ಕೆ ಮಾಡಿದ್ರೆ ಅದು ಎಲ್ಲಾರು ತಗೊಂಡ್ಬಂದಿರೋದು ಅದ್ರದ್ದು ಬೆಲೆ ಇಲ್ದಂಗ ಆಗುತ್ತ. ಅದಕ್ಕೆ ನೀವೆಲ್ರೂ ನೀವು ಮಾಡ್ಕೊಂಡ್ ಹೋಗ್ರಿ. ಹೋಗಾದ್ಮೇಲೆ ಹೋಗ್ಬೇಕಾದ್ರೆ ಎಲ್ಲಾರಿಗೂ ಮಾಹಿತಿ ಕೊಡಿ ಒಂದ್ಸರಿ, ಇದನ್ನ ಒಳ್ಳೆ ರೀತಿ ಅದ, ಉಪಯೋಗ ಅದ, ಅದು ಅನುಮಾನ ಬೇಡ. ಯಾಕಂದ್ರೆ ಅದಕ್ಕೆ ಚಿಕಿತ್ಸೆ ಅದ. ಕೆಲವೊಬ್ರು ಮನಸ್ಸಿನೊಳಗೇನ್ ಭಯ ಇರ್ತದ, ಸುಮ್ನೆ ಅದು ಅದನ್ನೇ ಇಲ್ಲೋ ಇತ್ತಂದ್ರೆ ಏನ್ ಮಾಡ್ಬೇಕು, ಅದು ಭಯ ಎಲ್ಲರಿಗೂ ಕಾಣ್ತಿರ್ತದ. ಇಲ್ದೇ ಇದ್ರು ಬೆಟರ್, ಒಳ್ಳೇದು. ಇತ್ತಂದ್ರೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಮಾತ್ರೆ ಕೊಡ್ತಾರೆ, ಇಷ್ಟು ದಿವಸದ ಕೋರ್ಸ್ ಇರ್ತದೆ, ಅಂದ್ರೆ ಇಷ್ಟು ದಿನದವರೆಗೂ ನಾವು ಮಾತ್ರೆ ತಗೊಳ್ಬೇಕು, ಇಷ್ಟು ವರ್ಷದವರೆಗೂ ಮಾತ್ರೆ ತಗೊಳ್ಬೇಕು ಅನ್ನೋದು ಇರ್ತದ. ಅದನ್ನ ತಗೊಂಡೋದ್ರೆ ಮುಗ್ದೋಯ್ತು. ಪ್ರತಿಯೊಂದಾಗ್ಲಿ, ಫೈಲೇರಿಯಾ ಬಂತು, ಇದು ಬಂತು, ಶುಗರ್ ಬಂತು, ಪ್ರತಿಯೊಂದಕ್ಕೂ ಮಾತ್ರೆ. ಅದು ಹೆಂಗಂದ್ರೆ ಎಲ್ಲದಕ್ಕೂ ಕೆಲವೊಂದು ಕಾಯಿಲೆಗಳು ಅವು ಬಿಟ್ಟು ಹೋಗೋದೇ ಇಲ್ಲ. ಶುಗರ್ ಆಗ್ಲಿ, BP ಆಗ್ಲಿ, ಅವಕ್ಕೆ ನಾವೇನ್ ಮಾಡ್ಕೊಂಡ್ಬಿಡ್ಬೇಕು? ಗೆಳೆತನ ಮಾಡ್ಕೊಂಡ್ಬಿಡ್ಬೇಕು, ಫ್ರೆಂಡ್ಸ್ ಮಾಡ್ಕೊಂಡ್ಬಿಡ್ಬೇಕು ಅಷ್ಟೇ. ಯಾಕಂದ್ರೆ ಅವು ಬಿಟ್ಟ ವಯಸ್ಸಿಗೆ ವಯಸ್ಸು ಬಂದ ತಕ್ಷಣ ಟೆನ್ಷನ್ ಅದು ಹೆಚ್ಚಾಗಿ ಅದು ನಮ್ ಜೊತೆಗೆ ಆವರಿಸ್ಕೊಂಡ್ ಬರ್ತಾವ.
पकड़ो, हाथ कांप रहे हैं।
ಬಂತಲ್ಲ ಬಂತಲ್ಲ ಅಂತಂದ್ರೆ ನಾವ್ ಆಯುಷ್ಯ ಕಡಿಮೆ ಆಗ್ಬಿಡ್ತದೆ.
हमारी तारीफ कर रहे हैं।
ಬಂತನ್ನೋದ್ರ ಬಗ್ಗೆ ಚಿಂತೆ ಬೇಡ, ಬಂದ್ರ ಬಗ್ಗೆ ಸೊಲ್ಯೂಷನ್ ಮಾಡೋಣ.
यहाँ पकड़ के करते
ಈಗ ಅದ ಅಕ್ಷಯ ಇಲ್ಲ, ಬಂದಾಗ ಅಕ್ಷಯ ನನಗೆ ಇತ್ತಂದ್ರೆ ಏನ್ ಮಾಡೋದಪ್ಪ, ನಾಲ್ಕು ಜನ ಏನ್ ಅನ್ಕೋತಾರೇನೋ, ಬಾಜುದವ್ರು ಏನ್ ಅನ್ಕೋತಾರೋ, ಅದು ಬೇಡ ರೀ. ಅದು ಯಾಕೆ ನಮ್ಗೆ ನಮ್ ಹೆಲ್ತ್ ಚೆನ್ನಾಗಿರ್ಬೇಕಲ್ಲ, ಚೆನ್ನಾಗಿರ್ಬೇಕಂತಂದ್ರೆ ನಾವ್ ಇದ್ರ ಬಗ್ಗೆ ಟ್ರೀಟ್ಮೆಂಟ್ ತಗೊಳ್ಬೇಕು.
थोड़ा सा पकड़ो इसे।
ಟ್ರೀಟ್ಮೆಂಟ್ ಅವ್ರು ಎಲ್ಲ ಚೆನ್ನಾಗಿ ಹೇಳ್ತಾರೆ, ನಿಮ್ಗೆ ಎಷ್ಟು ದಿನದ ಟ್ರೀಟ್ಮೆಂಟ್ ಅದ, ಮತ್ತೆ ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಮತ್ತೆ ಅದ್ರದ್ದು ಮೆಡಿಸಿನ್ ಯಾವ ತರ ತಗೊಳ್ಬೇಕು, ಅದ್ರ ಡೀಟೇಲ್ ಆಗಿ ಹೇಳ್ತಾರ. ಅದ್ರ ಹೇಳ್ಬೇಕಂದ್ರೆ ನೀವು ಮತ್ತೆ ಟೆಸ್ಟ್ ಮಾಡ್ಕೋಬೇಕು. ಟೆಸ್ಟ್ ಮಾಡ್ಕೊಂಡು ರಿಪೋರ್ಟ್ ಬಂದಾಗ ಮುಂದಿನ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ಲಕ್ ಆಗುತ್ತೆ. ಅದಕ್ಕೆ ದಯಮಾಡಿ ಈ ಒಂದು ವೇದಿಕೆ ಮುಖಾಂತರ ನಿಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳೋದೇನಂದ್ರೆ, ನೀವೆಲ್ಲರೂ ಟೆಸ್ಟ್ ಮಾಡ್ಕೊಳ್ರಿ. ಮತ್ತೆ ನೀವು ಹೋಗ್ಬಿಟ್ಟು ನಿಮ್ ಏರಿಯಾ ಜನರಿಗೂ ನೀವು ಕಳಿಸ್ಕೊಟ್ಟು.